ಊಟಿಲಿ ಅಗ್ರಿಕಲ್ಚರ್ ಏನಿದೆ ಅಂತ ನೋಡೋಣ. kannada ಬರುತ್ತಾ? ಬೆಳ್ಳುಳ್ಳಿನಾ? ಬೆಳ್ಳುಳ್ಳಿ farming. ನಮ್ಮದು ಇದು ಹಾಸನ್ನು, ಕರ್ನಾಟಕ. ಹಾಂ, ಗೊತ್ತಾ ನಿಮಗೆ?
ಕರ್ನಾಟಕ, ಹೌದಾ? ಹೌದು, ನಾವು ಕನ್ನಡದವ್ರೆ.
ನೀವು ಕನ್ನಡದವರೇನಾ?
ಹೌದಪ್ಪ.
ಇದು ನನಗೆ ಗೊತ್ತಾಯ್ತಿಲ್ಲ ಈ ಟೆಕ್ನಾಲಜಿ.
ಸರಿ.
ಈ ಊಟಿನ ಬಿಟ್ಕೊಡ್ಬಾರ್ದು ಕರ್ನಾಟಕದವರು ಅಂತ ನಂಗನ್ಸುತ್ತೆ. ಊಟಿಲಿ ಅಗ್ರಿಕಲ್ಚರ್ ಏನಿದೆ ಅಂತ ನೋಡೋಣ. ಎಲ್ಲ ಊಟಿಲಿ ಬಂದ್ಬಿಟ್ಟು ಚಳಿಗೆ ಫುಲ್ ರೆಸಾರ್ಟು, ಹೋಮ್ ಸ್ಟೇ ಎಲ್ಲ ಹೋಗ್ತಾರೆ. ನಾನು ಇಲ್ಲಿ ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ. ಇಲ್ಲೊಂದು ಜಾಗನ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಯಾವ ಸೈಡ್? ಆ ಸೈಡ್ ಜಾಗ ಇದೆ, ಅಲ್ಲಿ ಹೋಗಿ ತೋರಿಸ್ತೀನಿ ಬೆಳ್ಳುಳ್ಳಿ ಹೆಂಗ್ ಬೆಳಿತಾರೆ ಅದನ್ನ ತೋರಿಸ್ತೀನಿ.
ಬೆಳ್ಳುಳ್ಳಿ ಕಬಾಬ್.
ಬನ್ನಿ ಹೆಂಗ್ ಬೆಳಿತಾರೆ ಅಂತ ನಿಮಗೆ. ಈ ಜಾಗದಲ್ಲಿದೆ, ಇಳಿಯೋಕ್ಕೆ ಇಲ್ಲಿ ಜಾಗ ಇದೆ, ನೋಡ್ಬಿಟ್ಟು ನಿಮಗೆ ತೋರಿಸ್ತೀನಿ ತಡೀರಿ. ನೋಡಿ ಎಷ್ಟೊಂದು ಜನ ಇದ್ದಾರೆ, ತೋರಿಸ್ತೀನಿ ಬೆಳ್ಳುಳ್ಳಿನ ಹೆಂಗ್ ಬೆಳಿತಾರೆ ಅಂತ. ನೋಡಿ ಇಡೀ ಊರೂರೇ ಇದೆ. ಬೆಳ್ಳುಳ್ಳಿನಾ? ಬೆಳ್ಳುಳ್ಳಿ farming. kannada ಬರುತ್ತಾ? kannada ಬರುತ್ತಾ ಯಾರಿಗಾದ್ರು? kannada ಬರುತ್ತಾ? ಏನು ಬೆಳ್ಳುಳ್ಳಿ ಬೆಳೀತಾ ಇದ್ದೀರಾ? ಎಷ್ಟು ತಿಂಗಳು ತಾಳುತ್ತೆ? 4 ತಿಂಗಳು ತಾಳುತ್ತಾ? Okay okay okay. ಬೆಳ್ಳುಳ್ಳಿ farming ನಮ್ಗೆ ಯಾರಿಗೂ ಗೊತ್ತಿತ್ತಿಲ್ಲ. ಬನ್ನಿ ನೋಡೋಣ ಗೆಳೆಯರೆ, ಯಾವ ಥರ ಏನು ಮಾಡ್ತಾರೆ ಅಂತ. ಏನು ಪಟ ಮಾಡ್ಕೊಂಡು ಈ ಥರ ಜೋಡಿಸ್ಕೊ ಹೋಗೋದಾ? ಒಂದು ನಿಮಿಷ. ಹಾಂ ಹಾಂ, ಇವ್ರಿಗೆ ಗೊತ್ತಲ್ಲ, ಇವ್ರು kannada ಮಾತಾಡ್ತಾರಲ್ಲ. ಇದನ್ನೆಲ್ಲ ಅಂದರೆ ನಾರ್ಮಲ್ ಬೆಳ್ಳುಳ್ಳಿನ ಸಿಪ್ಪೆ ಸುಲ್ಬಿಟ್ಟು ಹಂಗೆ ಇಡೋದಾ ಅಥವಾ ಹೆಂಗೆ ಇದು?
ಚೆನ್ನಾಗಿರೋ ಬೆಳ್ಳುಳ್ಳಿ ಹಾಕೋದು, ವೇಸ್ಟ್ ಎಲ್ಲ ಇಟ್ಬಿಡೋದು.
ವೇಸ್ಟ್ ಎಲ್ಲ ಇದು ಮಾಡೋದಾ? Okay okay. ಎಲ್ಲ ಒಂದೇ ದಿವಸ ಆಗ್ತಾ ಇದ್ದಾರೆ ಇಷ್ಟೊಂದು ಜನ ಸೇರ್ಕೊಂಡು.
ಚಟಾಪಟ ಚಟಾಪಟ. ಅದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್. ಚಟಾಪಟ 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 ಚಟಾಪಟ. One more, one more. ಚಟಾಪಟ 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 ಚಟಾಪಟ. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಕರಿಬೇವು ಸ್ಮೆಲ್ಲು, ಆಹಾ ಏನಂತೀರಾ? ಚಟಾಪಟ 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 ಚಟಾಪಟ. One more, one more. ಚಟಾಪಟ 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 ಚಟಾಪಟ. ಬೆಳ್ಳುಳ್ಳಿ ಕಬಾಬ್.
ಇವ್ರದೇ ಅಂತೆ ಮೇಯ್ನು.
Main main main.
ಬನ್ನಿ ಬನ್ನಿ, ನೀವೇ ಬನ್ನಿ. ಇವ್ರನ್ನೇ ಮೇಯ್ನ್ ಹಿಡ್ಕೊಂಡು ತೋರಿಸ್ಬೇಕಂತೆ. ನಿಮ್ಮ ಹೆಸರೇನಣ್ಣ?
Raju.
Raju. Raju Raju. ಎಲ್ಲ ಬೆಳ್ಳುಳ್ಳಿ ಬೆಳೀತಾ ಇದ್ದೀರಾ? ಬೆಳ್ಳುಳ್ಳಿ kebab once more, once more. ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರೆ ಗೊತ್ತಾ ನಿಮಗೆ? ಇದ್ರಲ್ಲಿ ಭಾರಿ ಫೇಮಸ್ ಇದೆ ಬೆಂಗಳೂರಲ್ಲಿ.
Bengaluru.
ಹಾಂ, ಬೆಂಗಳೂರಲ್ಲಿ ಬೆಳ್ಳುಳ್ಳಿ ಕಬಾಬ್ ಫೇಮಸ್. ಇಲ್ಲಿಂದನೇ ಕಳಿಸ್ಬಿಡಿ ಎಲ್ಲರೂ.
ಆಯ್ತು.
ಬೆಳ್ಳುಳ್ಳಿ kebab once more, once more ಅನ್ನಿ.
Once more.
ಹಾಂ, ಬೆಳ್ಳುಳ್ಳಿ ಕಬಾಬ್.
Kebab.
ನಮ್ಮದು ಇದು ಹಾಸನ್ನು, ಕರ್ನಾಟಕ. ಹಾಂ, ಗೊತ್ತಾ ನಿಮಗೆ?
ಕರ್ನಾಟಕ, ಹೌದಾ? ಹೌದು, ನಾವು ಕನ್ನಡದವ್ರೆ.
ನೀವು ಕನ್ನಡದವರೇನಾ?
ಹೌದಪ್ಪ.
ನೋಡಿ ಎಷ್ಟು ಜನ ಇಲ್ಲಿ, ತುಂಬಾ ಜನ ಇದಾರಲ್ವಾ ಆಂಟಿ ಇಲ್ಲಿ?
ಹೌದು, ಎಲ್ಲ ಅವರೇ.
ಹಾ, ಇದೇನಿದು ನೀರು ಹೊಡಿತಾರದ?
ಯಾವ್ದಪ್ಪ? ಹೌದು.
ಎಲ್ಲ ಒಂದ್ ಸಣ್ಣ ಒಂದ್ ಸ್ಪ್ರೇ ಅಂದ್ರೆ ಜೋರಾಗಿ ಆರ್ಲಿ ಅಂತ ನೀಟಾಗಿ.
ಹಾಂ ಹಾಂ.
ಓಕೆ ಓಕೆ ಓಕೆ. ಇದು ನನಗೆ ಗೊತ್ತಾಯ್ತಿಲ್ಲ ಈ ಟೆಕ್ನಾಲಜಿ.
ಸರಿಪ್ಪ.
ಸ್ಪೀಡಲ್ಲಿ ಇದನ್ನ ಹಾಕ್ಬಿಟ್ರೆ ಅದೊಂಥರ ಇದ್ರ ಹೂವು ಥರ ಹೋಗ್ತಾ ಇರುತ್ತೆ ಅದು, ದಪ್ಪನಿ ಬೀಳಲ್ಲ ಅಲ್ವಾ?
ಹಾಂ, ಸರಿ ಆಯಿತು. ಹಾಂ ಹಾಂ, ನೋಡ್ತೀನಿ.
ಅವಾಗ ಇದೆಲ್ಲ ಕ್ಯಾರೆಟಾ?
ಹೌದು, ಕ್ಯಾರೆಟ್.
ನೋಡಿ ಕ್ಯಾರೆಟಿಗೆ ನೀರು ಹೊಡೆಯೋ ವಿಧಾನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ಮುಂದ್ಗಡೆಗೆ ಅದೊಂದು ಜಾಲರಿ ಹಾಕೊಂಡು ಡೈರೆಕ್ಟ್ ಪೈಪಿಂದ ಇದು ಮಾಡಿದ್ರೆ ಆರಾಮಾಗಿ ಒಂಥರ ಹೂವು ಥರ ಬರುತ್ತೆ.
ಹಾಂ
ನಮ್ಮ ಕಾಫಿಗೂ ನಾವು ಹಿಂಗೆ ಹೊಡಿತೀವಿ, ನಾವೆಲ್ಲ ಇದಿಡ್ತೀವಿ ಎಂಥದ್ದು ಸ್ಕಿಪ್ಪರು.
ಹಾಂ
ಬಟ್ ಇಲ್ಲೆಲ್ಲ ಈ ಥರ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದು ಕ್ಯಾರೆಟ್ ಬೆಳೀತಾ ಇರೋದು. ಏನು ಊಟಿಲಿ ಬರೀ ನಾನು ಇದು ಮಾಡ್ತಾರೆ ಅನ್ಕೊಂಡಿದ್ದೆ, ಬರೀ ರೆಸಾರ್ಟು ಗಿಸಾರ್ಟು ಅಂತ.
ಹಾಂ.
ಇಲ್ಲಿ ಎಲ್ಲ ಕೃಷಿನೂ ಜಾಸ್ತಿ ಮಾಡ್ತಾರಲ್ಲ.
ಹೌದು, ಕ್ಯಾರೆಟು, ಬೀಟ್ರೋಟು, ಆಲೂಗೆಡ್ಡೆ.
ಹಾಂ ಹಾಂ, ಆಲೂಗಡ್ಡೆನೂ ಬೆಳಿತಾರಾ?
ಹೌದು.
ಹಾಂ ಹಾಂ. ಇದ್ಯಾವ್ದು ಇದು? ಇದೆಂಥದ್ದು ಇದು?
ಟರ್ನಿಪು.
ಕನ್ನಡದಲ್ಲಿ ಏನಂತಾರೆ? ಕನ್ನಡದಲ್ಲಿ?
ಕನ್ನಡದಲ್ಲಿ ಟರ್ನಾಪೀಸು.
ಹಾ, ಟರ್ನಪೀಸ್ ಅಂತಾರ?
ಟರ್ನಾಪೀಸು. ಹ್ಞೂ,
ಗೊತ್ತಿಲ್ಲ ನಂಗೆ ಹಂಗಂದ್ರೆ.
ಗೊತ್ತಿಲ್ಲ ನಿಮಗೆ.
ಹಾಂ ಹಾಂ, ಬರ್ತೀವಮ್ಮ, ನಾವು ಹೊರಡ್ತೀನಿ. Thank you. ಹಾಂ ನೋಡಿ, ಅವರು ಕೃಷಿ ಮಾಡಿರೋ ಜಾಗದಲ್ಲಿ ಸ್ಲಿಪ್ಪರ್ ಹಾಕೋ ಓಡಾಡೋದಿಲ್ಲ ಅಂತ ಒಂದು ಇದನ್ನ ಇಟ್ಕೊಂಡಿದ್ದಾರೆ. ಒಂದು ಮುಳ್ಳಿಲ್ಲ ಏನಿಲ್ಲ. ನಾನು ಹಾಕೋ ಬಂದಿದ್ದೆ, ನನ್ನ ತಪ್ಪು ಅದು, ಯಾಕಂದ್ರೆ ಅವ್ರದ್ದು ಬೆಳೆ ಅದು. ಹಾಗಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ ನೋಡೋಕೆ ಏನು ಮಜಾ ಇದೆ. ಕ್ಯಾರೆಟು ಮತ್ತು ಇದೇನೋ ಅಂದರು ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಒಳ್ಳೆ ಮಜಾ ಇದೆ ಮಾತ್ರ. ಜನಗಳು ಚೆನ್ನಾಗಿದೆ. ಈ ಊಟಿನ ಬಿಟ್ಕೊಡ್ಬಾರ್ದಿತ್ತು ಕರ್ನಾಟಕದವರು ಅಂತ ನಂಗನ್ಸುತ್ತೆ. ಆ ಟೈಮಲ್ಲಿ ಆಫ್ಟರ್ ಇಂಡಿಪೆಂಡೆನ್ಸು ಊಟಿನ ಇವ್ರು ತಗೊಂಡು ಮಲೆ ಮಹದೇಶ್ವರ ನಮಗೆ ಕೊಟ್ರು ಅಂತ. ಮಾದೇವಪ್ಪ ನಮ್ಮ ಹತ್ರ ಇದ್ದೇ ಇರೋರು, ಇರ್ಲೇ ಹಿಡ್ಕೋಬೇಕಿತ್ತು, ಇದನ್ನು ಹಿಡ್ಕೋಬೇಕಿತ್ತು. ಆ ಟೈಮಲ್ಲಿ ಸ್ವಲ್ಪ ಹೋರಾಟಗಳು ಜಾಸ್ತಿ ನಡಿಬೇಕಿತ್ತು. ಬಟ್ ಚೆನ್ನಾಗಿದೆ ಇದು. ಇನ್ನೂ ಏನೇನೋ ಬೆಳೆ ಎಷ್ಟು farming ಮಾಡ್ತಾ ಇದ್ರು ಗೊತ್ತಾ ಇಲ್ಲಿ. ನಮ್ಮ ಭಾರತ ನಿಂತಿರೋದೇ ಕೃಷಿ ಮೇಯಿಂದ. ಇಷ್ಟು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.